GS5 TV Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬಡಕುಂದ್ರಿ ಗ್ರಾಮದ ಹೊಳೆಮ್ಮ ದೇವಸ್ಥಾನದ ಪ್ರವಾಹ ಪ್ರದೇಶಕ್ಕೆ ಭೇಟಿ ನೀಡಿದ ಬೆಲ್ಲದ ಬಾಗೇವಾಡಿ ಅರ್ಬನ್ ಬ್ಯಾಂಕ್ ಅಧ್ಯಕ್ಷರು ಹಾಗೂ ನಾಗರಮುನ್ನಳ್ಳಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಪವನ್ ರಮೇಶ್ ಕತ್ತಿಯವರು ಬಡಕುಂದ್ರಿಯಲ್ಲಿ ಇರುವ ಗಂಜಿ ಕೇಂದ್ರಕ್ಕೆ ಭೇಟಿ ನೀಡಿ ಜನರ ಯೋಗಕ್ಷೇಮ ವಿಚಾರಿಸಿ, ಇನ್ನೂ ಮಳೆ ಹೆಚ್ಚಿರುವುದರಿಂದ ತಮ್ಮ ಜಾನುವಾರುಗಳನ್ನು ಹಾಗೂ ಜನರನ್ನು ಸುರಕ್ಷಿತವಾಗಿರಲು ಬಡಕುಂದ್ರಿ ಗ್ರಾಮದ ಕನ್ನಡ ಶಾಲೆಯಲ್ಲಿ ಇರಲು ಅನುಕೂಲ ಮಾಡಿಕೊಡಲಾಗಿದೆ. ಪ್ರವಾಹದ ನೆರೆ ಸಂತ್ರಸ್ತರಿಗೆ ಅಗತ್ಯ ವಸ್ತುಗಳನ್ನು ಪೂರೈಸಲು ಸ್ಥಳೀಯ ಅಧಿಕಾರಿಗಳಿಗೆ ಹಾಗೂ ಆರೋಗ್ಯ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಜನರಿಗೆ ಯಾವುದೇ ರೀತಿ ತೊಂದರೆಯಾಗದಂತೆ ಎಲ್ಲಾ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಬಡಕುಂದ್ರಿ ಗ್ರಾಮದ ಪಿಡಿಒ ಹಾಗೂ ಆರೋಗ್ಯ ಅಧಿಕಾರಿಗಳು, ಅಂಗನವಾಡಿ ಆಶಾ ಕಾರ್ಯಕರ್ತರು, ಬಡಕುಂದ್ರಿ ಗ್ರಾಮಸ್ಥರು, ಪಿಕೆಪಿಎಸ್ ಅಧ್ಯಕ್ಷರಾದ ಸಿದ್ದು ಮಾನ್ಗಾವಿ, ಹೊಳಮ್ಮಾದೇವಿ ಅರ್ಚಕರಾದ ಎಚ್ಎಲ್ ಪೂಜೇರಿ, ಪರಪ್ಪ ಮಗದುಂ, ಮಲ್ಲೇಶ್ ಗುಡಸಿ, ಶಿವಶಂಕರ್ ಮಾನಗಾವಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau report Gangadhar Shiragavi, GS5 TV Kannada News, Hukkeri.
ಇಲ್ಲಿ ಮತ್ತೆ ಯರಗಟ್ಟಿ.
ಮನೆಗಳಂದ್ರ ಇಂಗ್ಲೀರಿ, ಹೊಸೂರ, ಬಡ.
ಈಗ ಒಟ್ಟೆಲ್ಲ ಊಟದೆಲ್ಲ ವ್ಯವಸ್ಥೆ ಐತಲ್ಲ, ಐತಲ್ಲ ಈಗ? ಎಲ್ಲ ಬರೋಬರ್ ಐತಲ್ರಿ ಇಲ್ಲೆಲ್ಲ ಊಟಕ್ಕೆಲ್ಲ ವ್ಯವಸ್ಥೆ? ಎಷ್ಟು ಗಂಟೆಗೆ ಶಿಫ್ಟ್ ಮಾಡ್ರಿ ನಿನ್ನೆ?
ಮಧ್ಯಾಹ್ನ ಮೂರು ಕುಟುಂಬ.
ಹಾಂ.
ಮಧ್ಯಾಹ್ನ ಮೂರು ಕುಟುಂಬ.
ಹಾಂ.
ಸಾಯಂಕಾಲ 6 ಗಂಟೆ ಅಂದ್ರೆ ರಾತ್ರಿ 11 ಗಂಟೆಗೆ ಒಂದು ನಾಲ್ಕು.
ಟೋಟಲ್ ಎಷ್ಟು ಜನ ಅದಾರ?
ಈಗ 75 ಜನ ಅದಾರ.
75 ಮಂದಿ.
ಸರ್, ಊರಾಗ ಮನಿ ಇದ್ದವ್ರ ಅಲ್ಲಿ ಹೋಗಿರ್ತಾರೆ, ಮನಿ ಇಲ್ದವ್ರ ಅಲ್ಲಿ ಗಂಜಿಗೆ.